ಮಾನ್ಯ ಶಾಸಕರು ಮತ್ತು ಎಲ್ಲ ಅತಿಥಿಗಳು, ಅಜಯ್ ರಾಮೇಗೌಡರು, ವೆಂಕಟೇಶ್ ಅವರು, ಮಂಜುಶ್ರೀ ಬಿಲ್ಡರ್ಸ್ನ ವಿಷ್ಣು ಗೌಡರು, ಜಾನಕಿರಾಮ್ ಅವರು, ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗಿಸಿ ಉದ್ಘಾಟನೆಯನ್ನು ಮಾಡ್ತಾ ಇರುವಂತಹ ಎಲ್ಲ ಅತಿಥಿಗಳಿಗೆ, ಗಣ್ಯರಿಗೆ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ.
ಬಹುತೇಕ ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡಿ ಹೋರಿಗಳು, ಹಸುಗಳನ್ನ ಸಾಕ್ತಾರೆ. ಜೊತೆಗೆ ಅವ್ರಿಗೆ ಅವರ ಜೀವನ ದುಡಿಮೆಯನ್ನು ಎಷ್ಟು ದುಡಿಮೆ ಮಾಡ್ತಾರೆ ಅನ್ನೋದು ಖುಷಿ ಅಲ್ಲ. ನಾವು ಯಾವ ಮಟ್ಟದಲ್ಲಿ ಹಸುಗಳನ್ನ ಪೋಷಣೆ ಮಾಡ್ತೀವಿ, ಸಾಕ್ತೀವಿ ಎತ್ತುಗಳನ್ನ ಅನ್ನೋದು ಅವ್ರಿಗೆ ಖುಷಿ ಆಗುತ್ತೆ. ಜೊತೆಗೆ ಇಲ್ಲಿ ಕೊಡುವಂತ ಪ್ರೈಸಸ್ಗಿನ್ನ ನಾವು ಅಲ್ಲಿ ಭಾಗವಹಿಸಿ ಆ ಕ್ರೀಡೆಯಲ್ಲಿ ಗೆದ್ದು ಅನ್ನೋದೊಂದು ಕೊನೆ ತನಕ, ಲಾಸ್ಟ್ ತನಕ ಉಳ್ಕೊಳ್ಳುವಂತ ಒಂದು ಹಿರಿಮೆ. ಹಾಗಾಗಿ ಇವತ್ತು ಗ್ರಾಮೀಣ ಪ್ರದೇಶದ ಕ್ರೀಡೆ ಆದಂತ ಜೋಡೆತ್ತುಗಳ ಓಟ ಸ್ಪರ್ಧೆಯಲ್ಲಿ ಹೆಚ್ಚಿನದಾಗಿ ಭಾಗವಹಿಸಿದರೆ. ಜೊತೆಗೆ ರಕ್ಷಣಾ ಇಲಾಖೆಯವರು ಸಹ ನಮ್ಮ PSI Naveen ಅವರು ಸಹ ಇಲ್ಲೇ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನ ಸಂಪೂರ್ಣವಾಗಿ ನಿಯಂತ್ರಣ ಮಾಡಲಿಕ್ಕೆ ರಕ್ಷಣಾ ಇಲಾಖೆ ಎಲ್ಲಾ ತಂಡಗಳು ಇಲ್ಲ, ಅವರು ರಕ್ಷಣಾ ಇಲಾಖೆಯವರು ಸಹ ಸಂಪೂರ್ಣವಾಗಿ ಇಲ್ಲೇ ಠಿಕಾಣಿ ಮಾಡಿದ್ದಾರೆ. ಇವತ್ತು ಇದೊಂದು ಟಫ್ ಗೇಮು. ಮಧ್ಯದಲ್ಲಿ ನನ್ನ ಯುವಕ ಮಿತ್ರರು ಕ್ರೇಜ್ಗಳು ಯಾವುದಕ್ಕೂ ಓಡೋ ಸಂದರ್ಭದಲ್ಲಿ ಮಧ್ಯದಲ್ಲಿ ಹೋಗೋಕ್ಕೆ ಅವಕಾಶ ತಗೊಳಕ್ ಹೋಗ್ಬೇಡಿ. ಇದು ವೆಹಿಕಲ್ ತರ ಅಲ್ಲ, ಮಧ್ಯದಲ್ಲಿ ಸಡನ್ ಬ್ರೇಕ್ ಹಾಕಕ್ಕಾಗಲ್ಲ. ಇವತ್ತು ನಿಯಂತ್ರಣ ತಪ್ಪಿ ವ್ಯತ್ಯಾಸಗಳಾದ್ರೆ ಇಂಥ ಗ್ರಾಮಕ್ಕೆ ಹೋಗಿ ಹಿಂಗಾಯ್ತು ಅನ್ನೋ ಒಂದು ಕೊನೆಯ ತನಕ ಕೆಟ್ಟ ಹೆಸರು ಬರುತ್ತೆ. ಆಯೋಜಕರು ಸಹ ಅದಕ್ಕೆ ಅವಕಾಶ ಮಾಡಿಕೊಡ್ದಂಗೆ ರಕ್ಷಣಾ ಇಲಾಖೆಯವರಿಗೆ ಸಹಕಾರ ಕೊಟ್ಕೋಬೇಕು. ಆಯೋಜಕರು ಸಹ ಅಲ್ಲಲ್ಲೇ ನಿಂತ್ಕೊಂಡು ಪಬ್ಲಿಕ್ಸ್ ಅನಾವಶ್ಯಕವಾಗಿ ಓಡಾಡೋದನ್ನ ತಪ್ಪಿಸ್ಬೇಕು ಅನ್ನೋ ಮಾತು ಹೇಳ್ತಾ, ಈ ಒಂದು ಗ್ರಾಮೀಣ ಕ್ರೀಡೆ ಬಹುತೇಕ ನಮ್ಮ ತಾಲೂಕಿನಲ್ಲಿ ಜಾಸ್ತಿ ನಡೀತಾ ಇರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಈ ವರ್ಷ ಎರಡನೇ ಕ್ರೀಡೆ ಒಂದು ದತ್ತದಲ್ಲಿ ನಡೆಯಿತು. ಪುನಃ ಒಂದು ತಿಂಗಳು, ಒಂದೂವರೆ ತಿಂಗಳಿಂದ ಪುನಃ ಇವತ್ತು ಇಲ್ಲೂ ಸಹ ನಡೀತಾ ಇದೆ. ಇದು ಗ್ರಾಮೀಣ ಕ್ರೀಡೆಯನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋಣ. ಇದು ರೈತರಿಗೆ, ವಿಶೇಷವಾಗಿ ರೈತರಿಗಾಗಿ ಮಾಡಿರುವಂತ ಒಂದು ಕ್ರೀಡೆ. ಹಾಗಾಗಿ ಇವತ್ತು ಚಿಕ್ಕಮಗಳೂರು, ಉಡುಪಿ, ಶಿವಮೊಗ್ಗ ಬಹುತೇಕ ಆ ಭಾಗದಲ್ಲಿ ನಡೀತಿತ್ತು. ಹಿಂದೆ ಮಂಗಳೂರು ಸೈಡಲ್ಲಿ ಕೋಣ ವರ್ಷ ಸ್ಪರ್ಧೆ ತಮ್ಗೆಲ್ಲ ಗೊತ್ತು, ಕಂಬಳ ಕ್ರೀಡೆ ಇತ್ತು. ಅದೇ ತರ ನಮ್ಮ ಭಾಗದಲ್ಲಿ ಜೋಡತ್ತು ಸ್ಪರ್ಧೆನ ಮಾಡ್ತಾ ಇದ್ದೀವಿ. ಇದೊಂದು ತುಂಬಾ ಮನೋರಂಜನೆ ಕೊಡುವಂತ ಕ್ರೀಡೆ ಆಗಿದೆ. ಇದಕ್ಕೆ ತಾವೆಲ್ಲರೂ ಸಹ ಹೆಚ್ಚಿನದಾಗಿ ಭಾಗವಹಿಸಿದ್ರಿ. ಬಹುತೇಕ ಗ್ರಾಮದ ಎಲ್ಲ ನನ್ನ ಸಹೋದರಿಯರು, ನಮ್ಮ ಅಕ್ಕ ತಂಗಿಯರು, ಗ್ರಾಮದ ಯುವಕ ಮಿತ್ರರು, ಸುತ್ತಮುತ್ತಲ ಗ್ರಾಮದ ಯುವಕರು ಎಲ್ಲರೂ ಸಹ ಹೆಚ್ಚಿನದಾಗಿ ಭಾಗವಹಿಸಿ ತಮ್ಮ ಕ್ರೀಡೆಗೆ ಪ್ರೋತ್ಸಾಹನ ಕೊಡುವಂತ ಒಂದು ವಾತಾವರಣ ಇಲ್ಲಿ ಕಾಣ್ತಾ ಇರೋದ್ರಿಂದ ಅವರು ಆ ವಾತಾವರಣಕ್ಕೆ ಪೂರಕವಾಗಿ ತಮ್ಮ
10, 11, 12, 13, 14, 15, 16, 17, 18, 19.
20, 21, 22, 23, 24, 25, 26, 27, 28, 29, 30. ನೋಡಿ, ಇಲ್ಲಿ ವೇದಿಕೆ ಮೇಲೆ ಗಣ್ಯರಿದ್ದಾರೆ. 30 ಜೊತೆ ಎತ್ತಾ ಇದ್ದೀವಿ. ಈ ಕಡೆ ಬಾ. ಈಗ ಅಮೃತ ಹಸ್ತದಿಂದ ಒಂದು ಲಾಟರಿಯನ್ನು ಎತ್ತಿದ್ದಾರೆ. 17ರ ಮೇಲೆ ಯಾರು ಅಂತ ಲಾಟರಿಯನ್ನು ಎತ್ತಿದ್ದಾರೆ.
17ನೇ ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸುವಂತ ಎರಡು ತಂಡಗಳಿಗೆ ಟೋಕನ್ ಅನ್ನ ಎತ್ತುವಂತಹ ಕೆಲಸವನ್ನ ಮಾನ್ಯ ಶಾಸಕರಾದ ಮಂಜಣ್ಣ ಅವರು ಮಾಡ್ತಾ ಇದ್ದಾರೆ.
ನಂಬರ್ 5, 17ರ ಮೇಲೆ 5, ಇನ್ನು 4 ಇದಾವೆ.
ಎ ಟೀಮ್ನಲ್ಲಿ 17ರಲ್ಲಿ 5,
6, 6, ಅದಾದ ನಂತರ
ಬಿ ಟೀಮ್ನಲ್ಲಿ 6, 8,
8.
18ನೇ.
ಮೊದಲನೇ ಪಂದ್ಯ ನಂಬರ್ 19, ಅವರು ಎ ಅಂಕಣ. ಈಗ 19ರ ಮೇಲೆ ಯಾರು ಅಂತ ಹೇಳಿ ಜಾನಕಿ ರಾಮಣ್ಣವರು ತಾಲೂಕ್ ಪಂಚಾಯತಿ ಅಧ್ಯಕ್ಷರು ಎತ್ತಿದ್ದಾರೆ. 19ರ ಮೇಲೆ ಯಾರು ಅಂತ ಹೇಳ್ತಾ ಇದ್ದಾರೆ. ಈಗ 19ರ ಮೇಲೆ 3, 19ರ ಮೇಲೆ 3 ಮೊದಲನೇ ಪಂದ್ಯ. ಈಗ ನವೀನ್ ಅಣ್ಣವರು ಎತ್ತುತ್ತಿದ್ದಾರೆ ಎರಡನೇ ಪಂದ್ಯವನ್ನ. ಈಗ ಎರಡನೇ ಪಂದ್ಯದಲ್ಲಿ ಎ ಅಂಕಣದಲ್ಲಿ ಯಾರು ಅಂತ ಹೇಳಿ 24, ಅವರು ಎ ಅಂಕಣ ಬರ್ಕತ್ತಾ ಇದ್ದಾರೆ.
ಮಟ್ಟಕ್ಕೆ ಬಂದು ಇವತ್ತು ಈ ಮಟ್ಟಕ್ಕೆ ಮಾಡಿದ್ರಲ್ಲ ಅಂತ ಅದನ್ನ ಇಡೀ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ ಎಲ್ಲ, ಅದ್ರಲ್ಲಿ ಇವತ್ತು ನಮ್ಮ ಗ್ರಾಮದ ಎಲ್ಲ ಇಡೀ ಗ್ರಾಮದ ಹೆಣ್ಮಕ್ಳು ಇವತ್ತು 6 ಗಂಟೆಯಿಂದಲೇ ಇವತ್ತು ಬರ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ನಾವಲ್ಲಿ ನೋಡ್ತಾ ಇದ್ದು ತುಂಬಾ ಸಂತೋಷವಾಗಿ ಅನುಭವಿಸ್ತವ್ರೆ. ಅದೇ ರೀತಿ ನಮ್ಮ ವನ್ನಾದೇವಿ ಯುವಕರು ನಿನ್ನೆ ಸಹ ಒಳ್ಳೆ ವನ್ನಾದೇವಿ ಮತ್ತು ಇದನ್ನ ಸಭೆಯನ್ನ ಮಾಡಿ ಆ ಯಶಸ್ವಿಯಾಗಿ 3 ದಿವಸದಿಂದ ಒಂದೇ ಸಮನೆ ನಮ್ಮ ಕಾರ್ಯಕ್ರಮಗಳನ್ನ ಇಲ್ಲಿ ಮಾಡಿ ಯಶಸ್ವಿಯಾಗಿ ಇವತ್ತು ಅಗಲೆ ಗ್ರಾಮದಲ್ಲಿ ನಮ್ಮ ಜನಕ್ಕೂ ಸಹ ಒಂದು ಮನೋರಂಜನೆಯನ್ನ ಕೊಟ್ಟು ಇವತ್ತು ಈ ಕಾರ್ಯಕ್ರಮವನ್ನ ಇಲ್ಲಿ ಉದ್ಘಾಟನೆ ಮಾಡಿ ಕಾರ್ಯಕ್ರಮ ಈಗ ಪ್ರಾರಂಭ ಆಗ್ತದೆ. ಎಲ್ಲರೂ ವಿಶೇಷವಾಗಿ ನಮ್ಮ ಎಲ್ಲ ಬಂದಿರತಕ್ಕಂಥ ಪುಣ್ಯಾತ್ಮರು ಮತ್ತೆ ನಮ್ಮ ಎಲ್ಲ ಇಲ್ಲಿ ಪ್ರಾಯೋಜಕರುಗಳು ಮತ್ತೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ತೀರ್ಪುಗಾರರು ಈ ಅಗಲೆಯ ಗ್ರಾಮದ ಯಾವುದೇ ತುಚಿ ಬರದಂತೆ ತೀರ್ಪುಗಾರರು ನಡ್ಕೊಂಡು ಇಡೀ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ ಎಲ್ಲ ಸ್ನೇಹಿತರುಗಳು ಸಹ ಸಪೋರ್ಟ್ ಮಾಡಿ ಇದನ್ನ ಯಾವುದೇ ಒಂದು ಬೇರೆ ತರ ಯಾವುದೇ ಒಂದು ಅಹಿತಕರವಾದ ಆಗ್ಬಾರ್ದು. ಯಾಕೆಂದ್ರೆ ಇದು ಅಗಲೆಯ ದೊಡ್ಡ ಗ್ರಾಮ, ನಮ್ದು ವಿಶೇಷವಾದ ಗ್ರಾಮ. ನೋಡಪ್ಪ ನಾಳೆ ಅಲ್ಲಿ ಹೋಗಿದ್ದು ಅಗಲಯಕ್ಕೆ ಈ ತರ ಆಯ್ತು ಅಂತ ಆಗ್ಬಾರ್ದು. ಇದನ್ನ ಪ್ರೋತ್ಸಾಹ ಕೊಟ್ರೆ ನಿಮ್ಗೆ ಅವರು ಇನ್ನೂ ನಮ್ಮ ಪ್ರೋತ್ಸಾಹಕರು ಇನ್ನೂ ಒಂದೊಂದ್ಸರಿ ಬೇರೆ ಬೇರೆ ಮಾಡ್ಕೊಂಡು ಹೋಗ್ತಾರೆ. ಅದರಿಂದ ಎಲ್ಲ ನನ್ನ ಬಂದಿರತಕ್ಕಂಥ ಅಗಲೆಯ ಗ್ರಾಮ ಪಂಚಾಯತಿ ವ್ಯಾಪ್ತಿ ಎಲ್ಲ ಅಣ್ಣ ತಮ್ಮಂದರಿಗೆ, ಇಡೀ ವಿಶೇಷವಾಗಿ ನಾನು ಅಗಲೆಯ ಗ್ರಾಮದ ಎಲ್ಲ ನನ್ನ ಸ್ನೇಹಿತರ ಬಾಂಧವರು, ಯುವಕರು ಬಾಂಧವರಿಗೆ ನಾನು ಗ್ರಾಮದ ಮುಖಂಡನಾಗಿ ಮನವಿಯನ್ನು ಮಾಡ್ತಾ ಇದ್ದೀನಿ. ಒಂದು.
ಬಾಂಧವರು, ಇದು ವಿಶೇಷವಾದ ಪಂದ್ಯಾವಳಿ, ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ನಡೀತಾ ಇರ್ತಕ್ಕಂಥ ರಾಜ್ಯ ಮಟ್ಟದ ಎತ್ತಿನ ಗಾಡಿ ಓಟದ ಸ್ಪರ್ಧೆ. ಇಲ್ಲಿ ನೀಡ್ತಾ ಇರ್ತಕ್ಕಂಥ ಬಹುಮಾನಗಳು ಕೂಡ ಕಡಿಮೆ ಏನಲ್ಲ. ಕೆಆರ್‌ಪೇಟೆ ತಾಲೂಕಿನಲ್ಲಿ ಈ ಹಿಂದೆ ನಡೆದಿಲ್ಲ. ಆ ಒಂದು ದಾಖಲೆಯನ್ನ ಅಗಲೆಯ ಗ್ರಾಮ ನಿರ್ಮಾಣವನ್ನು ಮಾಡಿದೆ. ಮೊದಲನೇ ಬಹುಮಾನವಾಗಿ ಸಮಾಜ ಸೇವಕರು, ಮಂಡ್ಯ ಜಿಲ್ಲಾ ಜಾತ್ಯತೀತ ಜನತಾದಳ ಪಕ್ಷದ ಯುವ ಪ್ರಧಾನ ಕಾರ್ಯದರ್ಶಿಗಳಾದ ಅಜಯ್ ರಾಮೇಗೌಡರು ಹೀರೋ HF 100 bike ಮತ್ತು ₹20,000.
ಇರ್ಬೇಕು. ನಾವು ಮೂರ್ ಮೂರ್ ಜೊತೆ ಕರೆದಿದ್ದೀವಿ, ನಂಬರ್ ಕರಿತೀವಿ, ಅಡ್ರೆಸ್ ಕರಿತೀವಿ. ಹಾಗಾಗಿ ನೀವು ಸಿದ್ಧತೆಗಾಗಿ ಇರ್ಬೇಕು.
ಈ ಪಂದ್ಯದ ಮೊದಲನೇ ಪಂದ್ಯ ನಂಬರ್ 19, ನಂಬರ್ 19. ಅಗಲೆಯ ಗ್ರಾಮದಲ್ಲಿ ನಡೀತಾ ಇರ್ತಕ್ಕಂಥ ರಾಜ್ಯ
ಉತ್ತಮವಾದ ಓಟ. ನಾನಾ ನೀನ.
ನಿಮ್ಮ ನೆಚ್ಚಿನ ವಿಜಯಪಥ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಮರೆಯಬೇಡಿ.